ಗಾಯ್ಸ್, ಎಲ್ರಿಗೂ ನಮಸ್ಕಾರ, welcome back to my YouTube channel. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ನಾನು ಸೈಕಲ್ ಪ್ರವಾಸ ಮಾಡ್ತಾ ಇದ್ದೆ, ನಿಮಗೆ ಎಲ್ರಿಗೂ ಕೂಡ ಗೊತ್ತು ಸ್ವಲ್ಪ ಜನಕ್ಕೆ. ಸೊ ನನ್ನ ಇಂಡಿಯಾ, ನೇಪಾಳ್, ಭೂತಾನ್ ಈ ಮೂರು ದೇಶದ ಸೈಕಲ್ ಪ್ರವಾಸ ಕಂಪ್ಲೀಟ್ ಆಗೋಯ್ತು. ಯಾವಾಗ ಕಂಪ್ಲೀಟ್ ಆಯ್ತು ಅಂದರೆ ಜೂನ್ ಟ್ವೆಂಟಿ ಫೋರ್ಗೆ ಕಂಪ್ಲೀಟ್ ಆಗೋಯ್ತು. June twenty four night mid night ನಮ್ಮ ಮನೆಗೆ ಹೋದೆ, ಇದೇ ರೋಡಲ್ಲಿ ಹೋಗಿದ್ದು. ಸೊ ಇವತ್ತಲ್ಲೇ ಜುಲೈ ಫೋರ್ತ್. ಇವತ್ತು ಇವತ್ತೇನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಹಿರಿಯೂರು ತಾಲೂಕಲ್ಲಿ ಒಂದು ಫೇಮಸ್ ಡ್ಯಾಮ್ ಇದೆಯಲ್ಲ, ವಿ ವಿ ಸಾಗರ ಡ್ಯಾಮು, ಅಲ್ಲಿಗೆ ಸೈಕಲಲ್ಲೇ ಹೋಗ್ತಾ ಇದ್ದೀನಿ. ಮತ್ತು ನನಗೆ ಗೋಪುರ ಸ್ಪಾನ್ಸರ್ ಮಾಡಿರಲ್ಲ, ಅವ್ರನ್ನ ಮೀಟ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇರುತ್ತಂತಂದರೆ, ನಂದು ನೆಕ್ಸ್ಟ್ ಪ್ಲ್ಯಾನ್ ಯಾವುದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ನನ್ನ ವಿಡಿಯೋನ ಫಸ್ಟ್ ಯಾರು ನೋಡ್ತಾ ಇದ್ದೀರಾ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೊರಡೋಣ. ಫಸ್ಟು ಇವಾಗ ಅಲ್ಲಿ ಹಿರಿಯೂರು ಸಿಟಿನ ಸಿಟಿನಲ್ಲಿ ಮಹೇಶ್ ಬ್ರೋ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಅಲ್ಲಿಂದ ವಿ ವಿ ಸಾಗರ ಡ್ಯಾಮ್ ಕಡೆ ಹೊರಡೋಣ. ಗಾಯ್ಸ್, ಅಂತೂ ಇಂತೂ ನಾನು ಮಾರಿಕಣಿವೆ ಡ್ಯಾಮ್ ಹತ್ರ ಬಂದೆ. ಬೆಳಗ್ಗೆಯಿಂದ ಮಳೆ ಬರ್ತಾ ಇತ್ತು, ಹಳ್ಳಿ ಕಡೆ ಬರ್ತಾ ಇದ್ನಲ್ವಾ, ಅಲ್ಲಲ್ಲೇ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಬಂದೆ. ಟೈಮ್ ಇವಾಗ ಅಲ್ಲೇ ಒಂದು ಹತ್ತು ಗಂಟೆ ಆಗಿದೆ. ಮಹೇಶ್ ಬ್ರೋ ಅಂತ ಅನ್ನಲ್ಲ, ಅವರು ಕೂಡ ಸಿಕ್ಕಿದ್ರು. ತುಂಬ ತುಂಬ ಖುಷಿ ಆಯಿತು. ಒಂದು ವರ್ಷ ಅಂದರೆ ಒಂದು ವರ್ಷ ಬರೀ ಫೋನ್ ಕಾಂಟ್ಯಾಕ್ಟಲ್ಲೇ ಇದ್ವಿ. ಇವತ್ತು ನಾನು ಅವ್ರನ್ನ ಮೀಟ್ ಮಾಡೋದು ತುಂಬ ತುಂಬ ಖುಷಿ ಆಯಿತು. ನಾನು ಇವಾಗ ಮಾರಿಕಣಿವೆ ಡ್ಯಾಮ್ ಹತ್ರ ಇದ್ದೀನಿ. ಸೊ ಇನ್ನೊಂದು ಖುಷಿ ಏನಂತಂದರೆ, ಇವಾಗ ಈ ಮಾರಿಕಣಿವೆನಲ್ಲಿ ತೂಬ್ ಓಪನ್ ಮಾಡಿದ್ದಾರೆ. ಅಂದರೆ ಹಳ್ಳಿ ಕಡೆ ಎಲ್ಲ ನೀರು ಬಿಡ್ತಾರಲ್ಲ ಜಮೀನುಗಳಿಗೆಲ್ಲ, ಅದನ್ನು ಓಪನ್ ಮಾಡಿದ್ದಾರೆ. ಒಂದು ಒಳ್ಳೆ ಬ್ಯೂಟಿ ಒಂದು ಲೊಕೇಶನ್ನು ಮತ್ತು ಆ ನೀರು ಹರಿತಾ ಇರೋದು ಅದನ್ನೆಲ್ಲ ಕೂಡ ನೋಡ್ಕೊಂಡು ಹೋಗ್ಬೋದು. ಸೊ ಇಲ್ಲೊಂದು ರೋಡ್ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತು ಈ ಕಡೆ ಎಲ್ಲ ಅಲ್ಲಿ ವೇದಾವತಿ ನೀರು ಆಲೆ ಹೋಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಮತ್ತು ಇನ್ನೊಂದು, ಇದೆಲ್ಲ ನಮ್ಮೂರಲ್ಲಿ ಈ ಥರ ಎಲ್ಲ ಆಗಿದೆ ಅಂತಂದರೆ ತುಂಬ ಬೇಜಾರಾಗುತ್ತೆ. ಯಾರಾದರೂ ಈ ಮಾರಿಕಣಿವೆ ಕಡೆ ಬಂದರೆ, ನಮ್ಮ ಲೋಕಲ್ಸ್ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ, ಯಾರಾದರೂ ಬಂದರೆ ಈ ಥರ ಎಲ್ಲ ಗಲೀಜು ಮಾಡಬೇಡಿ. ನೋಡಿ, ಎಲ್ಲ ಮನೆಯಿಂದ ತಗೊಬರ್ತಾರೆ ಪ್ಲಾಸ್ಟಿಕ್ಕು, ಅದೆಲ್ಲದೂ ಕೂಡ ಇಲ್ಲೇ ಬಿಸಾಕಿ ಹೋಗಿದ್ದಾರೆ. ಸೊ ಪ್ಲಾಸ್ಟಿಕ್ನ ಕ್ಯಾರಿ ಮಾಡಬೇಡಿ ಅಂತ ಒಂದು ಸುಂದರವಾದ ಪ್ಲೇಸ್ಗಳಿಗೆ. ಸೊ ಇವಾಗ ನಾನು ಸೈಕಲಲ್ಲಿದೆ. ಇವಾಗ ಅಲ್ಲಿ ನೀರು ಬಿಟ್ಟಿದಾರಲ್ಲ, ನೀರು ಹರಿತಾ ಇದೆಯಲ್ವಾ, ಅದನ್ನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಒಂದು ಮೂರು ಟೈಮ್ ಅಂತೂ ನಮ್ಮ ವಾಣಿ ವಿಲಾಸ ಸಾಗರ ಡ್ಯಾಮ್ ನೀರು ಓಪನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ ನೀರು, ತುಂಬ ಅದ್ಭುತವಾಗಿದೆ. ವಾ, ಚೆನ್ನಾಗಿದೆ ಅಲ್ವಾ? ಸೊ ಇವಾಗ ಇಲ್ಲಿಂದ ನಾವು ಡ್ಯಾಮ್ ಓಪನ್ ಮಾಡಿದಾರಲ್ವಾ, ಅಲ್ಲಿಗೆ ಹೋಗೋಣ. ಈ ಬ್ರಿಡ್ಜ್ ಮೇಲೆ ಸೈಕಲ್ ಹೊಡ್ಕೊಂಡು ಹೋಗೋಣ ಬನ್ನಿ. ಸೊ ಇಲ್ಲಿಂದ ಒಂದು ವ್ಯೂ ನೋಡ್ಕೊಂಬಿಡಿ ಹೆಂಗೆ ಕಾಣ್ತಾ ಇದೆ, ಸಖತ್ತಾಗಿದೆ. ವೇದಾವತಿ ನೀರು ಗುರು, ಇದು ವೇದಾವತಿ ನೀರು ಹೇಗೆ ಹರಿತಾ ಇದೆ ನೋಡಿ. ಇದೆಲ್ಲ ಹಿರಿಯೂರು ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದಾವೋ ಎಲ್ಲ ಹಳ್ಳಿಗಳಿಗೂ ಕೂಡ, ಅಂದರೆ ಕೆಲವೊಂದು ಹಳ್ಳಿಗಳಿಗೆ ಹೋಗಿ ಅಲ್ಲಿರೋ ಜಮೀನುಗಳಿಗೆ ಸುಮಾರು ಸಾವಿರಾರು ಎಕರೆಗೆ ಈ ನೀರು ಹೋಗ್ತಾ ಇದೆ.
ಗಾಳಿ ಮಾತ್ರ ಭಯಂಕರ ಇದೆ, ಆಪೋಸಿಟ್ ಗಾಳಿ. ಗಾಳಿ ಇವತ್ತು ನನ್ನ ಎದುರ್ಕೊಬಿಟ್ಟಿದೆ. ಸೊ ಹಾಗಾಗಿ ಮುಂದಕ್ಕೆ ಜಾಸ್ತಿ ಹೋಗೋದಕ್ಕಾಗ್ತಾ ಇಲ್ಲ. ಈ ಗಾಳಿನಲ್ಲೇ ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ದೀನಿ. ನಾನಿವಾಗ ಹೋಗ್ತಾ ಇರೋದು ಅಲ್ಲಿ ಬೆಟ್ಟದ ಮೇಲೆ ಏಳು ಫ್ಯಾನ್ ಕಾಣ್ತಿದ್ದಾವಲ್ಲ, ಅಲ್ಲಿಗೆ ಇವತ್ತು ಇದೇ ಸೈಕಲಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲ ಫುಲ್ಲು ಆಫ್ ರೋಡು, ಮಳೆ ಬಂದೆಲ್ಲ ರೋಡೆಲ್ಲ ಚಿತಾಲ್ ಪತಾಲ್ ಆಗೋಗಿದೆ. ಆದರೂ ಕೂಡ ಇವತ್ತು ಅಲ್ಲಿ ಸೈಕಲ್ ಹೊಡಿಬೇಕಂತ ಪಣ ತೊಟ್ಟಿದ್ದೀನಿ. ಸೊ ಆಗುತ್ತಾ ಆಗಲ್ವಾ ಕೊನೆವರೆಗೂ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಮಳೆ ಯಾವಾಗ ಬರುತ್ತಾ ಗೊತ್ತಿಲ್ಲ. ಮಳೆ ಮತ್ತು ಗಾಳಿ ಎರಡು ಕೂಡ ಜೊತೆ ಜೊತೆಗೆ ಜೋರಾಗಿ ಬರ್ತಾ ಇದೆ. ಇವಾಗ ಇಲ್ಲಿಂದ ಶುರು ಮಾಡೋಣ ಬನ್ನಿ. ಗಾಯ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ನಂದು ಆಲ್ ಇಂಡಿಯಾ ಮತ್ತು ನೇಪಾಳ್, ಭೂತಾನ್ ಈ ಮೂರು ದೇಶ ಸೈಕಲ್ ಪ್ರವಾಸ ಕಂಪ್ಲೀಟ್ ಆಗೋಯಿತು. ಅಂದರೆ ಒಂದು ವರ್ಷ ಸೈಕಲ್ ಪ್ರವಾಸ ಮಾಡಿದೆ. ಮೊನ್ನೆ ಜೂನ್ ಟ್ವೆಂಟಿ ಫೋರ್ಗೆನ ಕಂಪ್ಲೀಟ್ ಆಯಿತು. ಇವತ್ತಲ್ಲೇ ಜುಲೈ ಫೋರ್ತ್ ಇವತ್ತು. ಸೊ ನೆಕ್ಸ್ಟು ಪ್ಲ್ಯಾನ್ ಏನು ಅಂತ ತುಂಬ ಜನ ನನಗೆ ಕೇಳಿದ್ರಿ, ಪರ್ಸ್ನಲ್ಲಾಗಿ ಮೆಸೇಜ್ ಹಾಕಿದ್ರಿ, ಬ್ರೋ ನೆಕ್ಸ್ಟ್ ಏನು ಮಾಡ್ತೀರಾ, ನೆಕ್ಸ್ಟ್ ಏನು ಮಾಡ್ತೀರಾ ಅಂತ. ಸೊ ಇವಾಗ ನಾನು ಅದಕ್ಕೆಲ್ಲ ಆನ್ಸರ್ ಮಾಡೋ ಟೈಮ್ ಬಂದಿದೆ ಈ ಬೆಟ್ಟದ ಮಧ್ಯ. ನೆಕ್ಸ್ಟು ಪ್ಲ್ಯಾನ್ ಏನಂತಂದರೆ, ಸೈಕಲಲ್ಲೇ ಪ್ರವಾಸ ಮಾಡ್ತೀನಿ. ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆಲ್ಲೂ ಹೋಗೋದಿಲ್ಲ, ಇಂಡಿಯಾದಲ್ಲೇ ಪ್ರವಾಸ ಮಾಡ್ತೀನಿ. ಅಂದರೆ ಇಂಡಿಯಾದ ಭಾರತದ ಮಧ್ಯಭಾಗ ಅಂದರೆ ಮಧ್ಯಪ್ರದೇಶ, ಮಧ್ಯಪ್ರದೇಶಕ್ಕೆ ಸೈಕಲ್ ಪ್ರವಾಸ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಪ್ರದೇಶದಲ್ಲಿ ಎಷ್ಟು ಊರಿದಾವೋ ಮತ್ತು ತಾಲೂಕು, ಜಿಲ್ಲೆ, ಆ ಒಂದು ರಾಜ್ಯದಲ್ಲಿ ಏನೇನು ಒಂದು ಒಳ್ಳೊಳ್ಳೆ ಕಂಟೆಂಟ್ ಇದೆಯೋ ಅದನ್ನೆಲ್ಲದೂ ಕೂಡ ನಿಮಗೆ ತೋರ್ಸೋದಕ್ಕೆ ಹೋಗ್ತಾಯಿದ್ದೀನಿ. ಮತ್ತು ನಾನು ನೋಡಿಕೊಂಡು ಅದನ್ನು ಒಂದು ಎಂಜಾಯ್ ಮಾಡಿಕೊಂಡು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಮಧ್ಯಪ್ರದೇಶ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಸೊ ಇನ್ನೊಂದು ಟೆನ್ ಡೇಸ್ ಅನಿಸುತ್ತೆ, ಟೆನ್ ಡೇಸು ಇಲ್ಲ, ಒಂದು ಒಂದು ವಾರ ಅಷ್ಟೇ. ಮತ್ತು ನಾನು ಅದನ್ನು ಟ್ರಾವೆಲ್ ಶುರು ಮಾಡ್ತಾಯಿದ್ದೀನಿ ಮಧ್ಯಪ್ರದೇಶಕ್ಕೆ. ಸೊ ಇದೇ ಸೈಕಲಲ್ಲಿ ನನಗೆ ಮತ್ತು ಯಾವುದೂ ಕೂಡ ಬೇರೆ ಸೈಕಲ್ ಇಲ್ಲ, ಮತ್ತು ಯಾವುದ್ಯಾವ್ದು ಆಕ್ಸೆಸರೀಸ್ ಇತ್ತು ಅದೇ ಆಕ್ಸೆಸರೀಸು ತುಂಬಿಕೊಂಡು ಇದೇ ಸೈಕಲ್ನಲ್ಲಿ ಪ್ರವಾಸ ಮಾಡ್ತಾಯಿದ್ದೀನಿ. ಸೊ ಒಂದು ಎರಡು ಟೀ ಶರ್ಟು ಹೊಸ್ದಾಗಿ ತಗೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇವಾಗಲೂ ಕೂಡ ಇನ್ನೊಂದು ಹೇಳ್ಬೇಕಂತಂದರೆ, ಇವಾಗಲೂ ಕೂಡ ನಾನು ಝೀರೋ ಮನಿ ಟ್ರಾವೆಲೇ ಮಾಡ್ತಾ ಇರೋದು. ನನ್ನ ಹತ್ರ ಏನು ದುಡ್ಡು ಗಿಡ್ಡು ಆ ಥರ ಏನೂ ಇಲ್ಲ, ಝೀರೋ ಮನಿ ಟ್ರಾವೆಲ್ ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ಯಾಕಂದರೆ ಮಧ್ಯಪ್ರದೇಶ ನಂಗೆ ಗೊತ್ತು, ಆ ಯಾವ್ಯಾವ ಯಾವ್ಯಾವ ಡಿಸ್ಟಿಕಲ್ಲಿ ಜನ ಯಾವ್ಯಾವ ಥರ ಇದ್ದಾರೆ ಅಂತ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಅದೊಂದು ನಂಬಿಕೆ ಇಟ್ಕೊಂಡು ಆ ಝೀರೋ ಮನಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಇನ್ನೂ ಯಾವುದಾದ್ರೂ ಒಂದು ಹೊಸ ಹೊಸ ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ಮೇಲ್ಗಡೆ ಹೋಗೋಣ ಬನ್ನಿ. ಇಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಜಾಗ ಇದೆ, ಎಷ್ಟು ಸಖತ್ತಾಗಿದೆ ಅಂದರೆ ಇಲ್ಲಿ ಕುತ್ಕೊಳ್ಳೋದಕ್ಕೆ. ಇಲ್ಲಿಂದ ಒಂದು ವ್ಯೂ ನೋಡಿ ಹೆಂಗೆ ಕಾಣ್ತಾ ಇದೆ.
ಆ ಬೆಟ್ಟ ಇದೆಯಲ್ಲ, ಆ ಕಡೆ ಹೋದರೆ ಅಲ್ಲಿ ಮಾರಿಕಣಿವೆ ಡ್ಯಾಮ್ ಇದೆ. ಸೊ ನಾನು ಬಂದಿದ್ದು ಇಲ್ಲಿ ಕೆಳಗಡೆ ಹಸಿರ್ಲಾಸೆ ಬಂದೆ. ವಾ, ಅದ್ಭುತವಾಗಿದೆ ಲೊಕೇಶನ್ ಮಾತ್ರ, ಸೈಕಾಗಿದೆ. ಆದರೂ ಅವಾಗವಾಗ ಒಂದು ಐದು ನಿಮಿಷಕ್ಕೊಂದ್ಸಲ ಬಿಸಿಲು ಬಂದು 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 ಹೋಗ್ತಾ ಇದೆ. ಅದು ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಮಳೆ ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಂದು ನೆಕ್ಸ್ಟ್ ಪ್ಲ್ಯಾನ್ ಏನಂತಂದರೆ, ಆವಾಗಲೇ ಹೇಳಿದ್ನಲ್ಲ ಮಧ್ಯಪ್ರದೇಶಕ್ಕೆ ಹೋಗ್ತೀನಂತ. ಸೊ ಮಧ್ಯಪ್ರದೇಶದೆಲ್ಲ ರೂಟೆಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲೆಲ್ಲಿ ಏನೇನಿದೆ ಮತ್ತು ಯಾವ್ಯಾವ ಕಡೆ ಹೋಗಬೇಕು, ಮತ್ತು ಆ ಕಲ್ಚರ್ ಆಗಲಿ, ಆ ಊಟ ಆಗಲಿ, ಅದೆಲ್ಲದೂ ಕೂಡ. ಮತ್ತು ಮಧ್ಯಪ್ರದೇಶದಲ್ಲಿ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ವಿಂಧ್ಯ ಪರ್ವತಗಳು ತುಂಬ ಅಂದರೆ ತುಂಬ ಇದೆ. ಆ ಸ್ಟೇಟಲ್ಲಿ ಒಂದು ಟ್ರಾವೆಲ್ ಮಾಡೋದಕ್ಕೆ ಚೆಂದ, ಆ ಜನಗಳು ಕೂಡ ಅಷ್ಟು ಸಹಕರಿಸ್ತಾರೆ. ಹಾಗಾಗಿ ಆ ಆ ಒಂದು ಸ್ಟೇಟ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ, ಇವಾಗ ಹೋದರೆ ಇನ್ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಗೊತ್ತಿಲ್ಲ, ಒಳ್ಳೇದೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಾದರೆ ಸಾಕು. ನೇಚರ್ ಯಾರು ತುಂಬ ಇಷ್ಟಪಡ್ತೀರೋ, ನೇಚರ್ನ ಯಾರು ತುಂಬ ಇಷ್ಟಪಡ್ತೀರೋ ಅವರು ಈ ವಿಡಿಯೋನ ನೋಡಲೇಬೇಕು. ಯಾಕಂದರೆ ನಾನು ತೋರಿಸ್ತಾ ಇರೋದು ನಿಮಗೆ ನೇಚರ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ರಮಣೀಯವಾಗಿದೆ ನೇಚರ್. ಫುಲ್ಲು ಬಯಲು ಪ್ರದೇಶ ಆದ್ರೂ ಎಲ್ಲ ಕಡೆ ತೆಂಗಿನ ತೋಟ ಮತ್ತು ಕಾಡಲ್ಲಿರೋ ರಸ್ ಏನು ಕಾಡಿನ ಮರಗಳು ಎಲ್ಲದೂ ಕೂಡ ಸರ್ಕಾರ ಇಟ್ಟಿದೆ ಇವಾಗೆಲ್ಲ. ಇನ್ನೊಂದು ಬೆಟ್ಟದ ಮೇಲ್ಗಡೆ ಬಂದರೆ ಗಾಳಿ ಜಾಸ್ತಿ ಆಗಬೇಕು, ಬಟ್ ಈ ಬೆಟ್ಟದ ಮೇಲೆ ಗಾಳಿನೇ ಇಲ್ಲ, ಫುಲ್ಲು ಸೆಕೆ ಆಗ್ತಾ ಇದೆ ನೋಡಿ. ಯಾವುದು ಕಡ್ಡಿ ಕೂಡ ಅಲ್ಲಾಡ್ತಾ ಇಲ್ಲ, ಅಷ್ಟು ಸೈಲೆಂಟ್ ಡಿಸಿಪ್ಲಿನ್ ಆಗಿದೆ ಜಾಗ ಮಾತ್ರ. ಅದಕ್ಕೆ ಒಂದು ಒಳ್ಳೆ ಕಲ್ಲು ಸಿಕ್ತು, ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ನನ್ನ ಸೈಕಲ್ಲು ಅಲ್ಲೆಲ್ಲೋ ನಿಲ್ಲಿಸಿ ಬಂದಿದ್ದೀನಿ. ಹಾಂ, ಆಗೋ ಅಲ್ಲಿದೆ ನೋಡಿ. ಇನ್ನು ಒಂದೂವರೆ ಕಿಲೋಮೀಟ್ರ್ ಇದೆ ಅನಿಸುತ್ತೆ. ರೋಡ್ ಮಾತ್ರ ತುಂಬ ಡೆಡ್ಲಿ ಆಗಿದೆ. ನಾನು ಬಂದಿದ್ದಿವಾಗ ಅಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ, ಅಲ್ಲೊಂದು ಯಾವುದೋ ಒಂದು ಕಾರ್ ಹೋಗ್ತಾ ಇದೆ ನೋಡಿ, ವೆಹಿಕಲ್ಲು. ಆ ರೋಡಿಂದ ಬಂದೆ ಕೆಳಗಡೆ, ಅಲ್ಲಿಂದ ಹಿಂಗೆ ಮೇಲ್ಗಡೆ ಬಂದಿವಾಗ ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ಎಷ್ಟು ಸೆಕೆ ಆಗ್ತಾಯಿದೆ ಅಂದರೆ ಸ್ವಲ್ಪನೂ ಗಾಳಿ ಇಲ್ಲ ನೋಡಿ. ಫ್ಯಾನ್ ರೆಕ್ಕೆಲ್ಲ ಹಾಗೆ ನಿಂತಿದ್ದಾವೆ, ಫ್ಯಾನ್ ತಿರುಗ್ತಾನೆ ಇಲ್ಲ, ಅಷ್ಟು ಬಿಸಿ ಆಗ್ತಾಯಿದೆ ಇಲ್ಲಿ. ಎಲ್ಲ ಕಡೆ ಬೆಟ್ಟದ ಮೇಲ್ಗಡೆ ಹೋದರೆ ತುಂಬ ಗಾಳಿ ಬೀಸ್ತಾ ಇರೋದು, ಇಲ್ಲಿ ಬೆಟ್ಟದ ಮೇಲ್ಗಡೆ ಹೋಗ್ತಾ ಹೋಗ್ತಾ ಬಿಸಿಲು ಜಾಸ್ತಿ ಆಗ್ತಾಯಿದೆ. ಬನ್ನಿ ಹೋಗೋಣ ಮೇಲ್ಗಡೆ. ಇಲ್ಲಿರೋ ಮಣ್ಣು ನೋಡಿ ಹೆಂಗಿದೆ, ಡಿಫ್ರೆಂಟಾಗಿದೆ. ಅತ್ಲಾಗೆ ಕೆಂಪು ಮಣ್ಣು, ಕೆಂಪು ಮಣ್ಣಲ್ಲೇ ಎಲ್ಲ ಕಲ್ಲೆಲ್ಲ ಪೀಸ್ ಪೀಸ್ ಆಗಿರೋ ಥರ ಕಾಣ್ತಾ ಇದೆ. ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇದೆಯಲ್ಲ, ಇದೆಲ್ಲ ಫುಲ್ಲು ಗುಡ್ಡದಲ್ಲೆಲ್ಲ ಫುಲ್ ಇದೇ ಥರ ಬಣ್ಣ ಇರೋ, ಇದೇ ಥರ ಮಣ್ಣಿರೋದು. ಅಂತೂ ಇಂತೂ ಹರಸಾಹಸ ಮಾಡಿಕೊಂಡು ಫುಲ್ ಟಾಪಿಗೆ ಬಂದೆ. ಅಲ್ಲಿಗೆ ಹೋದರೆ ಫ್ಯಾನ್ ಇದೆ, ಬಟ್ ಇಲ್ಲೊಂದು ಒಳ್ಳೆ ಲೊಕೇಶನ್ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕುತ್ಕೊಳ್ಳೋದಕ್ಕೆ ಕಲ್ಲು ಹಾಕಿದ್ದಾರೆ. ಅದೆಲ್ಲ ಕಾಣ್ತಾ ಇರೋದು ಮಾರಿಕಣಿವೆ V V Sagara back water ನೋಡಿ ಎಲ್ಲೂವರೆಗಿದೆ. ಅಲ್ಲಿ ಕೋಡಿ ಇದೆ ಅನ್ಸುತ್ತೆ, ಅಲ್ಲಿಂದ ಹಿಂಗೇ ಬಂದರೆ ಅದೆಲ್ಲದೂ ಕೂಡ ವಿ ವಿ ಸಾಗರ ಡ್ಯಾಮ್ ಇದು. ಬ್ಯಾಕ್ ವಾಟರು ಚೆನ್ನಾಗಿದೆ, ಗಾಳಿನೂ ಅಷ್ಟೇ ಜಾಸ್ತಿ ಬೀಸ್ತಾ ಇದೆ.
ಮಳೆ ಶುರುವಾಗುತ್ತೆ ಇವಾಗ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಇವಾಗ ಶುರುವಾಗುತ್ತೆ. ಮೇಲ್ಗಡೆ ಹೋಗೋದ್ರೊಳಗಡೆ ಒಳ್ಳೆ ನೇಚರು ಎಂಜಾಯ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನನಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇವಾಗ ವೆದರ್ ಹಂಗಿದೆ. ಸೊ ಕೆಳಗಡೆಯಿಂದ ಮೇಲಕ್ಕೆ ಬಂದಿದ್ಕೂ ಒಂದು ಸಾರ್ಥಕ ಆಯ್ತು. ಇಂಥ ಮಸ್ತ್ ಲೊಕೇಶನ್ಗೆ ಬಂದು ಆ ಯಾವ್ದಾದ್ರು ಒಂದು ಸಾಂಗ್ ಹೇಳಲಿಲ್ಲ ಅಂತಂದ್ರೆ ಆ, ಈ ಜೀವಕ್ಕೆ ತೃಪ್ತಿನೇ ಇಲ್ಲ. ಹಾಗಾಗಿ ಒಂದು ಸಾಂಗ್ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ. ಹೆಂಗಿದೆ ಗೊತ್ತಾ, ಸಾಕಾಗಿದೆ. ಓ, ಗಾಳಿ ನನ್ನ ಎತ್ಕೊಂಡು ಹೋಗ್ತಾ ಇದೆ, ಅಷ್ಟು ಗಾಳಿ ಇದೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲವೂ ಇದೆ ನಮ್ಮೊಳಗೆ. ಒಳಗಿನ ತಿಳಿಯೇನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕೇ ದಿನದ ಈ ಬದುಕಿನಲ್ಲಿ. ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದೆ ಈ ಒಂದು ಲೊಕೇಶನ್ ಅಲ್ಲಿ ನಿಂತ್ಕೊಂಡು. ಬಟ್ ಒಂದು ಬೇಜಾರಾಗಿದೆ ಏನಂತಂದ್ರೆ ಮಿರರ್ ಮುರಿದೋಯ್ತು ನೋಡಿ. ತುಂಬ ಅಂದ್ರೆ ತುಂಬ ಗಾಳಿ ಇತ್ತು, ಬಟ್ ಈ ಕಡೆ ನಿಲ್ಸ್ಕೊಂಡಿದ್ದೆ, ಇಲ್ಲಿ ಮಿರರ್ ಮುರಿದೋಗ್ಬಿಡ್ತು. ಬಟ್ ಇಲ್ಲಿ ಕ್ಯಾಮ್ರಾವು ಕೂಡ ತುಂಬ ಪೆಟ್ಟಾಯ್ತು ನೋಡಿ, ಪೆಟ್ಟಾಗಿದೆ. ಸೊ ಈ ಡೆ ಈ ಒಂದು ಮಿರರ್ನ ಡೆಕತ್ಲಾನಲ್ಲಿ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿನ ಕೊಟ್ಟು ಹಾಕ್ಸಿದ್ದೆ. ತುಂಬ ಬೇಜಾರಾಗ್ತಾ ಇದೆ. ಆಗ್ಬಾರ್ದಿತ್ತು, ಆಗೋಯ್ತು, ಏನು ಮಾಡೋದಕ್ಕಾಗೋದಿಲ್ಲ. ಇದ್ರ ಚಿಂತೆ ಬಿಡಬೇಕು ಮತ್ತೆ ಇನ್ನೊಂದು ಹೊಸದು ಹಾಕಿಸ್ಕೋಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ. ವಾವ್, ಓ ಹೋ ಓ, ಗಾಳಿ ಎಲ್ಲಾ ಕಡೆ ಎಳ್ಕೊಂಡು ಹೋಗ್ತಾ ಇದೆ. ಫುಲ್ ಹೈಟ್ ಆಗ್ತಾ ಆಗ್ತಾ ಸೈಕಲ್ ಹೊಡಿಯೋದಕ್ಕೆ ಆಗ್ತಾ ಇಲ್ಲ. ಸೊ ಆ ಕಡೆ ನೋಡ್ತಾ ಇದ್ರಲ್ವಾ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಸೊ ಇವಾಗ ನಾನು ಫುಲ್ ಮೇಲ್ಗಡೆ ಹೋಗ್ಬೇಕು. ಇಲ್ಲಿಂದ ಲೊಕೇಶನ್ ನೋಡಿ ಹೆಂಗಿದೆ, ಸಖತ್ತಾಗಿದೆ. ಗಾಳಿ ಅಂತೂ ಆ ಕಡೆ ಈ ಕಡೆ ಎಲ್ಲಾ ಕಡೆ ಬೆಟ್ಟ ತುಂಬಾ ಓಡಾಡಿಸ್ತಾ ಇದೆ. ಈ ರೋಡ್ ನೋಡಿ ಹೆಂಗಿದೆ. ಈ ರೋಡಲ್ಲಿ ಈ ಒಂದು ಒಳ್ಳೆ ವ್ಯೂ ನೋಡ್ಕೊಂಡು ಸೈಕಲ್ ತುಳಿತಾ ಇದ್ದೀನಿ. ಹೋಗ್ಬೇಕಾಗಿರೋದು ಅಲ್ಲಿಗೆ. ಮೇಲ್ಗಡೆ ಇದೆ ನೋಡಿ ಫ್ಯಾನು. ಒಂದು ನಿಜ ಹೇಳ್ಬೇಕು ಅಂತಂದ್ರೆ, ನಾವು ಸಾವಿರಾರು ಕಿಲೋಮೀಟ್ರು ಯಾವುದೋ ಒಂದು ಹೈವೇನಲ್ಲಿ ಸೈಕ್ಲಿಂಗ್ ಮಾಡೋದ್ಕಿಂತ ಈ ತರ ಬೆಟ್ಟ ಗುಡ್ಡನ ಸೈಕಲ್ ಸೈಕಲ್ ಹೊಡಿಬೇಕು, ಸಖತ್ತಾಗಿರುತ್ತೆ ಮಜಾ ಮಾತ್ರ.
ಒಳ್ಳೆ ಮಜಾ ಬರ್ತಾ ಇದೆ ಇಂಥ ಸೈಕಲ್ ಹೊಡಿಯೋದಕ್ಕೆ. ಈ ಸೈಕಲ್ ಕೂಡ ಇದಕ್ಕೆ ಮಾಡಿರೋದು, ಮೌಂಟೇನ್ ಸೈಕಲ್ ಇದು. ಇಷ್ಟು ದಿನ ಪಾಪ ಏನೋ ಆನ್ ರೋಡಲ್ಲಿ ಹೊಡೆದು ಹೊಡೆದು ಬೇಜಾರಾಗಿತ್ತು, ಇವಾಗ ಆಫ್ ರೋಡಲ್ಲಿ ಹೊಡಿತಾ ಇದ್ದೀನಿ. ಬೆಟ್ಟದ ಮೇಲ್ಗಡೆ ಬಂದೆ. ಸೊ ಇಲ್ಲಿಂದ ನಾನು ನಿಮಗೆ ಒಂದು ವ್ಯೂ ತೋರಿಸ್ಬೇಕು. ಅಂದರೆ ನಾವೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಾರಿಕಣಿವೆ ಡ್ಯಾಮ್ ಡ್ಯಾಮ್ ಇದೆಯಲ್ಲ, ಆ ಡ್ಯಾಮ್ ಮೇಲ್ಗಡೆಯಿಂದ ನೋಡ್ಕ ನಿಂತ್ಕೊಂಡು ನೋಡಿದರೆ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಂತಂದರೆ ನಿಜವಾಗ್ಲೂ ಇಲ್ಲಿ ನೂರಕ್ಕೊಬ್ಬರ ಇಬ್ಬರೇ ಇಲ್ಲಿ ನೋಡಿರ್ತಾರೆ ಅಷ್ಟೇ ಈ ಜಾಗದಿಂದ ನಿಂತ್ಕೊಂಡು ಆ ಮಾರಿಕಣಿವೆ ಡ್ಯಾಮ್ನ. ಸೊ ನಾನು ನಿಮಗೆ ಇಲ್ಲಿಂದ ನಿಂತ್ಕೊಂಡು ಆ ಡ್ಯಾಮ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದಾಗಲೇ ಫಸ್ಟ್ನೇ ಫ್ಯಾನ್ ಇದು. ಇಲ್ಲಿಂದ ಇನ್ನು ಆರು ಫ್ಯಾನ್ಗಳಿದ್ದಾವೆ. ಫಸ್ಟ್ ಫ್ಯಾನ್ಗಳೆಲ್ಲ ನೋಡ್ಕೊಂಡು ಬಂದು ಆ ನಂತರ ಆ ವ್ಯೂ ನೋಡೋಣ. ಯಾರು ಕೂಡ ಮಿಸ್ ಮಾಡಬೇಡ್ರಿ, ಕೊನೆವರೆಗೂ ನೋಡ್ತಾ ಇರಿ ವಿಡಿಯೋನ. ಸೊ ಬನ್ನಿ ಇವಾಗ ಮುಂದೆ ಹೋಗೋಣ, ಫಸ್ಟ್ ಫ್ಯಾನ್ಗಳನ್ನ ನೋಡ್ಕೊಂಡ್ ಬರೋಣ.
ಗಾಯ್ಸ್, ನಾನು ಇವಾಗ ಒಂದು ವಿಸ್ಮಯ ತೋರಿಸ್ತೀನಿ ನೋಡಿ, ಹೆಂಗಿದೆ ಅಂದ್ರೆ ನಿಜವಾಗ್ಲೂ ನೀವು ಶಾಕ್ ಆಗಿ ಹೋಗ್ತೀರಾ. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಅಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆ ನೋಡಿ. ವಿಪರೀತ ಮಳೆ ಆಗ್ತಾ ಇದೆ. ಓ ಬಾರೋ ಮಳೆರಾಯ, ಈ ಕಡೆ ಬಾರೋ.
ಪಂಚರ್ ಆಗದೆ ಇದ್ರೆ ಸಾಕು ಸೈಕಲ್ ಮಾತ್ರ ಎಲ್ಲಿ ಬೇಕಾದ್ರೂ ಹೊಡಿಬೋದು. ಇವಾಗ ಅಲ್ಲಿ ಫ್ಯಾನ್ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇಂಥ ಒಂದು ರಸ್ತೆನಲ್ಲಿ. ಓ ಹೋದೆ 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 ಏನ್ ಗುರು ಇಷ್ಟು ಸೈಕಲ್. ಏ ಏ ಇಲ್ಲಿ ಮುಳ್ಳಿನ ಗಿಡ ಇದೆ, ಇನ್ನು ಮುಂದೆ ಹೋಗೋದಕ್ಕಾಗೋದಿಲ್ಲ. ಅಲ್ಲಿ ಹೋದ್ರೆ ಆಮೇಕಿಂದ ಸೈಕಲ್ನ ತಳ್ಕೊಂಡು ಹೋಗ್ಬೇಕಾಗುತ್ತೆ ಕೆಳಗ ಕೆಳಗಡೆವರೆಗೂ, ಯಾಕಂದರೆ ಅಲ್ಲಿ ಪಂಚರ್ ಆಗೋಗ್ಬಿಡುತ್ತೆ. ಸೊ ಇಲ್ಲಿಂದ ನಾವು ಇವಾಗ ವಾಪಸ್ ಹೋಗೋಣ. ಮೇಲ್ಗಡೆ ಎಲ್ಲ ನೋಡಿದ್ದಾಯ್ತಲ್ವ, ಆ ಮಾರಿಕಣಿವೆ ಡ್ಯಾಮ್ ಇದೆಯಲ್ಲ, ಆ ಡ್ಯಾಮ್ನ ನೋಡೋದಕ್ಕೆ ಹೋಗೋಣ ಬನ್ನಿ. ಇವಾಗ ಈ ಜಾಗದಿಂದ ಮಾರಿಕಣಿವೆ ಡ್ಯಾಮ್ ಯಾವ ಥರ ಕಾಣುತ್ತೆ ನೋಡೋಣ ಬನ್ನಿ. ಊಹ್, ಅಲ್ಲಿ ನೋಡ್ತಾ ಇದ್ರಲ್ಲ, ಅದೇ ನೋಡಿ ಮಾರಿಕಣಿವೆ ಡ್ಯಾಮ್. ಸೊ ಇದೆಲ್ಲದೂ ಕೂಡ ವೇದಾವತಿ ನದಿ ಇದು. ಅಲ್ಲಿ ಆ ಡ್ಯಾಮಿಂದ ಆ ಕಡೆ ಸಣ್ಣದಾಗಿ ನೀರು ಹರ್ಕೊಂಡು ಹೋಗಿದೆ ನೋಡಿ, ಅದು ವೇದಾವತಿ ನದಿ. ಅದಕ್ಕೆ ಅಡ್ಡ ಇದೊಂದು ಡ್ಯಾಮ್ ಕಟ್ಟಿದ್ದಾರೆ. ಈ ಡ್ಯಾಮ್ ಇರಲಿಲ್ಲ ಅಂದರೆ ಈ ನೀರೆಲ್ಲದೂ ಕೂಡ ಹಾಗೇ ಹೋಗಿರೋದು, ಇಲ್ಲಿ ನೀರು ಇರ್ತಿರ್ಲಿಲ್ಲ. ಆ ಒಂದು ಡ್ಯಾಮ್ ಕಟ್ಟಿರೋದಕ್ಕೆ ಎಲ್ಲ ಕಡೆ ನೀರೆಲ್ಲ ಎಷ್ಟುವರೆಗೂ ಸ್ಟಾಕ್ ಆಗಿದೆ ನೋಡಿ. I think ಇದು ಹೊಸದುರ್ಗದವರೆಗೂ ಹೋಗಿದೆ ಅನಿಸುತ್ತೆ ಈ ನೀರು. ಇಲ್ಲಿಂದ ಈ ಕಡೆ ಎಲ್ಲದೂ ಕೂಡ ಫುಲ್ಲು ಸ್ಟೋರೇಜ್ ಆಗಿದೆ ನೀರು ಮಾತ್ರ. ಇದಿರೋದ್ರಿಂದ ಈ ಕಡೆ ಎಷ್ಟು ಜಮೀನಿದೆಯೋ ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ಅಂದರೆ ಎಲ್ಲೂ ಕೂಡ ಬರಗಾಲ ಬಂದ್ರೂ ಕೆಲವೊಂದು ಟೈಮಲ್ಲಿ ಇಲ್ಲಿರೋ ನೀರನ್ನ ಆ ಕಡೆ ಬಿಟ್ಬಿಡ್ಬೋದು. ಸೊ ಇವಾಗ ಡ್ಯಾಮ್ ಮೇಲಕ್ಕೆ ಬಿಡೋದಿಲ್ಲ ಅನಿಸುತ್ತೆ, ಯಾಕಂದರೆ ನೀರು ತುಂಬ ಇದೆಯಲ್ವಾ, ಹಾಗಾಗಿ ಡ್ಯಾಮ್ ಮೇಲಕ್ಕೆ ಬಿಡೋದಿಲ್ಲ.
ಕೆಳಗಡೆಯಿಂದನೇ ನೋಡ್ಕೊಂಡು ಹೋಗಬೇಕು. ಕೆಳಗಡೆ ಇನ್ನೇನು ಕಣಿವೆ Maramma ಟೆಂಪಲ್ ಇದೆ. ಆ ಟೆಂಪಲ್ನ ನೋಡಿಕೊಂಡು ಮತ್ತು ಕೆಳಗಡೆಯಿಂದ ಆ ಡ್ಯಾಮ್ ಲೊಕೇಶನ್ ಎಲ್ಲ ನೋಡಿಕೊಂಡು ಆ ವ್ಯೂ ನೋಡಿಕೊಂಡು ಹಾಗೇ ಊರ ಕಡೆ ಹೋಗೋಣ. ಸೊ ಇವತ್ತಿನ ವಿಸಿಟ್ ಮಾತ್ರ ಅಂದರೆ ಈ ಜಾಗಕ್ಕೆ ಬಂದಲ್ಲ ಒಳ್ಳೆ ಎಂಜಾಯ್ ಮಾಡ್ತಾಯಿದ್ದೀನಿ ನೋಡಿ. ಇಂಡಿಯಾ ಮ್ಯಾಪ್ ಥರ ಕಾಣುತ್ತೆ ಅಂತಾರಲ್ಲ, ಹಾಂ ಇದೇ ಅನಿಸುತ್ತೆ. ಇದೇ ಇಂಡಿಯಾ ಮ್ಯಾಪ್ ಥರ ಕಾಣೋದು.
ಗಾಯ್ಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಅದು ಯಾವುದು ಫ್ಯಾನ್ ಎಲ್ಲ ಇದಾವಲ್ಲ, ಅಲ್ಲಿಂದ ಹಾಗೆ ಕೆಳಗಡೆ ಬಂದೆ. ಸೊ ಮೇಲ್ಗಡೆ ಇದ್ದಾಗ ತುಂಬಾ ಅಂದ್ರೆ ತುಂಬಾ ಬಿಸಿಲಿತ್ತು, ಇವಾಗ ಫುಲ್ಲು ಮಳೆ ಬರ್ತಾ ಇದೆ. ಇಲ್ಲೊಂದು ವ್ಯೂ ನೋಡ್ತಾ ಇರ್ಬೋದು ಹೆಂಗ್ ಕಾಣ್ತಾ ಇದೆ. ಸೊ ಇದೆಲ್ಲದೂ ಕೂಡ ವೇದಾವತಿ ನದಿ ನೀರು. ಈಗ ಇವಾಗೆಲ್ಲ ಜಮೀನಿಗೆ ಬಿಟ್ಟಿದ್ದಾರೆ, ಹಾಗಾಗಿ ನೀರೆಲ್ಲ ಇಲ್ಲಿ ಹೋಗ್ತಾ ಇದೆ. ಸೊ ಒಂದು ಒಳ್ಳೆ ಬ್ಯೂಟಿ, ಯಾವ್ದೋ ಒಂದು ಫಾಲ್ಸ್ ತರ ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಂದ್ರೆ ಈ ತರ ವರ್ಷಕ್ಕೆ ಒಂದು ಮೂರ್ ಸಲ ಬಿಡ್ತಾರೆ, ಏನಾದ್ರು ಡ್ಯಾಮ್ ಫುಲ್ ಆಗ್ಬಿಟ್ರೆ ಮೂರ್ ಸಲ ಬಿಡ್ತಾರೆ. ಇವಾಗ ಮಳೆ ಬರ್ತಾ ಇದೆ, ನೀರ್ ಬಿಟ್ಟಿದ್ದಾರೆ, ನೀರ್ ಹೋಗ್ತಾ ಇದೆ. ಈ ತರ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ ಇವತ್ತು, ಒಳ್ಳೆ ಎಂಜಾಯ್ ಮಾಡ್ಬೋದು. ಯಾರಾದ್ರೂ ಬಂದ್ರೆ ಇಂಥ ಮಳೆಗಾಲದಲ್ಲೇ ಬರ್ಬೇಕು ಈ ವಿ ವಿ ಸಾಗರ ಡ್ಯಾಮ್ಗೆ. ಸೊ ನಾನಂತೂ ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ಸೊ ಇವಾಗ ಈ ನೀರು ಎಲ್ಲಿಂದ ಬಿಟ್ಟೆ ಅಂದ್ರೆ ಆ ನೀರು ಇವಾಗ ಎಲ್ಲಿಂದ ಎಕ್ಸಿಟ್ ಆಗ್ತಾ ಇದೆ ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಈ ಒಂದು ಒಳ್ಳೆ ವ್ಯೂ ನೋಡ್ಕೊಂಡು ಆ ಕಡೆ ಹೋಗೋಣ. ಇಲ್ಲಿಂದ ಒಂದು ಒಂದು ಐನೂರು ಮೀಟರ್ ಅಷ್ಟೇ, ಅಲ್ಲಿ ಹೋದ್ರೆ V V Sagara famous dam ನೋಡ್ಬೋದು.
ಸ್ನೇಹಿತರೆ, ಇವಾಗ ನಾವೇನು ನೋಡ್ತಾ ಇದೀವಲ್ಲ ಇದೆ ನೋಡಿ ವಾಣಿ ವಿಲಾಸ ಸಾಗರ ಅಣೆಕಟ್ಟು. ಸೊ ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದನ್ನು ಯಾವಾಗ ಕಟ್ಟೋದಕ್ಕೆ ಶುರು ಮಾಡಿದರು, ಇದು ಯಾವಾಗ ಎಂಡ್ ಆಯಿತು, ಅದೆಲ್ಲದೂ ಕೂಡ ಇದೊಂದು ಚಿಕ್ಕ ಮನೆ ಥರ ಕಟ್ಟಿದಾರಲ್ಲ ಇದರಲ್ಲಿದೆ ನೋಡಿ. ಇದನ್ನು ಕಟ್ಟೋದಕ್ಕೆ ಶುರು ಮಾಡೋದು ಆಗಸ್ಟು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಶುರು ಮಾಡ್ತಾರೆ. ಸೊ ಇದನ್ನು ಕಂಪ್ಲೀಟ್ ಮಾಡೋದು ಆಗಸ್ಟ್ ಸಾವಿರದ ಒಂಬೈನೂರ ಏಳರಲ್ಲಿ ಇದು ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿದೆ ನೋಡಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ, ಹಾಗೇ ನೋಡ್ಕೊಂಬಿಡಿ. ಸೊ ಸುಮಾರು ವರ್ಷ ಆಗಿದೆ ಇದನ್ನು ಕಟ್ಟಿಬಿಟ್ಟು. ಮತ್ತು ಇದನ್ನು ಕಟ್ಟೋದಕ್ಕೆ ಅದೇನು ಅಂದರೆ ಅಮೌಂಟು ಅದೆಲ್ಲ ಕೊಟ್ಟಿದ್ದು ಮೈಸೂರು ಮಹಾರಾಜರು. ಸೊ ಇಲ್ಲೊಂದು ಇಲ್ಲೊಬ್ಬರು ಲೇಡೀಸ್ ನೋಡ್ತಾ ಇದ್ದೀವಲ್ಲ, ಇದನ್ನು ಕಟ್ಟಬೇಕಾದ್ರೆ ಅವರಿಗೆ ದುಡ್ಡಿನ ಕೊರತೆ ಬರುತ್ತೆ. ಆಗ ಈ ಮಹಾತಾಯಿ ಆತನ ಆಕೆ ಕೊರಳಲ್ಲಿರೋ ಮಾಂಗಲ್ಯನ ಅಡ ಇಟ್ಬಿಟ್ಟು ಇದನ್ನು ಕಟ್ಟಿದ್ರು ಅಂತ ಒಂದು ಕತೆ ಇದೆ. ಅದು ಸತ್ಯನ ಸುಳ್ಳ ಗೊತ್ತಿಲ್ಲ. ಸೊ ಅಲ್ಲಾಸಿ ಹಾಗೆ ಹೋಗೋಣ. ನಾವು ಚಿಕ್ಕ ಹುಡುಗರಿಗೆ ಬಂದಾಗೆಲ್ಲ ಇಲ್ಲೆಲ್ಲ ಜೇನು ಕಟ್ಟಿರೋದು, ಬಟ್ ಇವಾಗ ಯಾವುದು ಕೂಡ ಜೇನಿಲ್ಲ. ಬನ್ನಿ ಇವಾಗ ಅದು ಈ ಡ್ಯಾಮಿಂದ ಹೊರಗಡೆಗೆ ನೀರು ಬಿಟ್ಟಿದಾರಲ್ಲ ಅಲ್ಲಿಗೆ ಹೋಗೋಣ. ಸುಮಾರು ಸಿನಿಮಾಗಳು ಈ ಡ್ಯಾಮ್ ಮೇಲೆ ಶೂಟಿಂಗ್ ಆಗಿದೆ. ಇವಾಗ ಅದನ್ನೆಲ್ಲ ನೋಡೋದಕ್ಕೆ ಹೋಗೋಣ. ನಿಮಗೆ ತೋರಿಸ್ತೀನಿ ನೋಡಿ, ಅದು ಎಷ್ಟು ಅದ್ಭುತವಾಗಿದೆ ಅಂದರೆ ನಿಜಕ್ಕೂ ಒಂದು ಸೆಕೆಂಡು ಶಾಕ್ ಆಗ್ತೀರಾ, ಅಷ್ಟು ರೋಮಾಂಚನವಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ನೀರು ಎಷ್ಟು ಫೋರ್ಸಾಗಿ ಹೋಗ್ತಾ ಇದೆ ಅಂದರೆ.
ಇನ್ ಕೇಸ್ ಯಾರಾದರೂ ಇಲ್ಲಿ ತಗ್ಲಾಕೊಂಡ್ರೆ ಮಾತ್ರ ಈ ನೀರು ನಿಲ್ಸೋವರೆಗೂ ಅವ್ರ ಕೈಗೆ ಸಿಗೋದಿಲ್ಲ, ಯಾಕಂದರೆ ಅಲ್ಲೇ ತಿರ್ಗಾಡ್ಬಿಡ್ತಾರೆ. ಆ ಥರ ಆಗ್ತಾ ಇದೆ. ಒಂದೇ ಎತ್ತಿರೋದು. ಇಲ್ಲೇನಾದ್ರೂ ಇದನ್ನೇನಾದ್ರೂ ಓಪನ್ ಮಾಡಿದರೆ I think ಅದೇನಾದ್ರೂ ಮೇಲ್ಗಡೆ ಬರುತ್ತೆ ಅನ್ಸುತ್ತೆ. ಬಟ್ ಇವಾಗ ಒಂದ್ರಲ್ಲಿ ಓಪನ್ ಮಾಡಿದ್ದಾರೆ, ಅಷ್ಟು ನೀರು ಹೋಗ್ತಾ ಇದೆ ನೋಡಿ. ಎಷ್ಟು ಫೋರ್ಸ್ ಇದೆ ಅಂದರೆ ನಿಜವಾಗ್ಲೂ ಇಲ್ಲಿಗೆ ಯಾರಾದರೂ ಬಂದರೆ ತುಂಬ ಕೇರ್ಫುಲ್ ಆಗಿರಿ, ಇಲ್ಲಿ ಏನು ಕೂಡ ಆಟ ಆಡೋಕೆ ಹೋಗ್ಬೇಡ್ರಿ. ಸೊ ಮೇಲ್ಗಡೆ ಹೋಗೋಣ ಅಂತಂದರೆ ಅಲ್ಲಿ ಅಣ್ಣವರು ಸೆಕ್ಯೂರಿಟಿ ಇದ್ದಾರೆ, ಅಲ್ಲಿ ಮೇಲ್ಗಡೆ ಬಿಡೋದಿಲ್ಲ. ಹಾಗಾಗಿ ನಾವು ನೋಡ್ಕೊಂಡು ಇಲ್ಲಿಂದ ಹಿಂಗೆ ವಾಪಸ್ ಹೋಗಬೇಕು. ಇಲ್ಲಿ ಎರಡು ಕೋತಿಗಳು ನೋಡಿ ಏನು ಚೇಷ್ಟೆ ಮಾಡ್ತಾ ಇದ್ದಾವೆ. ಎದಳ್ರಣ ಸಾಕು, ಎದಳ್ರಿ ಎದಳ್ರಿ ಸಾಕು. ವೆದರು ಕೂಡ ಎಂಜಾಯ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತು. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಹಾಯ್ ಅಣ್ಣ. ಹಾಂ ಆರಾಮು. ಸೊ ಇವಾಗ ಇದನ್ನೆಲ್ಲ ನೋಡಿಕೊಂಡು ನಾವು ವಾಪಸ್ಸು ಊರ ಕಡೆ ಹೊರಡೋಣ. ಅಲ್ಲಿ ಕಾಣ್ತಾ ಇರೋ ಡ್ಯಾಮ್ನ ಅವರೆಷ್ಟೇ ತಲೆ ಉಪಯೋಗಿಸಿ ಆ ಸೈನ್ಸ್ ಪ್ರಕಾರ ಕಟ್ಟಿದ್ರು ಕೂಡ ಅದಕ್ಕೆ ಒಂದು ದೈವಶಕ್ತಿ ಅಂತ ಬೇಕಾಗುತ್ತೆ. ಸೊ ಅದನ್ನೆಲ್ಲದೂ ಕೂಡ ಕಾಪಾಡ್ಕೊಂಡಿರೋದು ಇವತ್ತಿಗೂ ಕೂಡ ಈ ಕಣಿವೆ Maramma. ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಕಣಿವೆ Maramma ತಾಯಿ. ಇದನ್ನೆಲ್ಲದೂ ಕೂಡ ಹುಷಾರಾಗಿ ನೋಡ್ಕೊಂಡಿದ್ದಾರೆ. ಯಾವತ್ತೂ ಕೂಡ ಯಾರಿಗೂ ಏನು ತೊಂದರೆ ಆಗಿಲ್ಲ ಅಂದರೆ ನೀರಿಂದ. ಸೊ ಇವಾಗ ನಾವು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ. ದಸರಾ ಸಮಯದಲ್ಲಿ ಇಲ್ಲಿ ದೊಡ್ಡದಾಗಿ ಜಾತ್ರೆನೂ ಕೂಡ ನಡೆಯುತ್ತೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ, ದೇವರ ದರ್ಶನ ಮಾಡೋಣ ಕಣಿವೆ ಮಾರಮ್ಮನ್ನ. ವಿಡಿಯೋ ಮಾಡ್ಬೋದಾ? ಸೊ ನಾವಿವಾಗ ದೇವರ ದರ್ಶನ ಮಾಡೋದಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ವಿಡಿಯೋ ಅಲೋ ಇದೆಯಾ ಅಣ್ಣ? ವಿಡಿಯೋ ಮಾಡ್ಬೋದಾ? ಸೊ ಒಂದು ಸಲ ಕೇಳಬೇಕು ಅಲ್ವಾ, ವಿಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತ. ಒಳಗಡೆ ಹೋಗೋಣ.
ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ, ಇದು ಮಾರಿಕಣಿವೆ ಮಾರಿಕಣಿವೆ ದೇವಸ್ಥಾನ ಮತ್ತು ಮಾರಿಕಣಿವೆ ಡ್ಯಾಮು ಮತ್ತು ಮಾರಿಕಣಿವೆ ಗುಡ್ಡ ಅದೆಲ್ಲದೂ ಕೂಡ ನೋಡ್ಕೊಂಡು ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ಕೂಡ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡೋದು ಮಾತ್ರ ಮರಿಬೇಡಿ.
Audio Jungle.